ಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹಿಂಗ ನೋಡಲೆ ನಿನ್ನ. ಆ ನಿನ್ನ ಕಣ್ಣಿನಾಗ ಕಾಲೂರಿ ಮಳೆಯು ನಡು ನಡುಕ ಹುಚ್ಚುನಗೆ ಹ್ಯಾಕ, ಹತ್ತಾರೆ ಹತ್ತು ಬಿಡುವನಲು ಬರಲಿ ಮತ್ತ್ಯಾಕ ಮರಸತಿದಿ ದುಃಖ. ಈ ತರಾಗಿ ಅವ್ರ ಹೆಂಡತಿ ಮಗು ನಿಲ್ಸ್ಕೊಂಡ್ ಕುಂತ್ರು. ಆ ದುಃಖದಲ್ಲೇ ಕೂಡ ಇವ್ರು ಕವನಗಳನ್ನ ಬರ್ದ್ಯಾರು? Da Ra Bendre ಅವರು. ಈ ರೀತಿಯಾಗಿ ಒಂದೊಂದು ರೀತಿಯ ಒಂದೊಂದು ಕವನಗಳನ್ನು ನೀವು ಕೂಡ ಇಲ್ಲಿ ಬಂದ ಪ್ರಸ್ತುತಪಡಿಸಿ. ಇನ್ನೊಂದು ಕವನ ಐತಿ ಇಲ್ಲಿ Da Ra Bendre ಅವರು ಬರ್ದ. ಏನ್ ಬರ್ದಪ್ಪ ಅಂದ್ರೆ, ಒಲವೆಂಬ ಹೊತ್ತಿಗೆಯಲ್ಲಿ, ಇಲ್ಲಿ ಒಲವೆಂಬ ಹೊತ್ತಿಗೆಯಲ್ಲಿ ಓದ ಬಯಸುವ ನೀನು, ಓದ ಬಯಸುವ ನೀನು, ಆ ಬೆಲೆ ಎಷ್ಟೆಂದು ಕೇಳುವೆಯೋ ಹುಚ್ಚ, ಬೆಲೆ ಎಷ್ಟೆಂದು ಕೇಳುವೆಯೋ ಹುಚ್ಚ, ಹಗಲಿರುಳು ದುಡಿದರು, ಆ ಹಗಲಿರುಳು ದುಡಿದರು, ಆ ಅಲ ಜನುಮ ಕಳೆದರು, ಅಂದ್ರ ಹಗಲಿರುಳು ದುಡಿದರು ಅಲ ಜನುಮ ಕಳೆದರು, ನೀನು ತೀರಿಸಲಾರೆಯೋ ನೀನು ಕಟ್ಟಲಾರೆಯೋ ನೀನು ಅಂಚೆಯ ವೆಚ್ಚವನ್ನು ಅಂತ ಹೇಳಿ Da Ra Bendre ಅವರು ಕವನ. ನೋಡ್ರಿ, ಹಗಲಿರುಳು ದುಡಿದ್ರು ಕೂಡ ನೀನು ಎಲ್ಲಾ ಜನರ ಮೆಚ್ಚರು ಕೂಡ ಇಲ್ಲಿ.
My name is Rizwan. I am studying in fourth standard. ಕವನಗಳನ್ನು ಓದುತ್ತೇನೆ. ವಿದ್ಯೆ ಎಂಬುದು ಹೂವು, ವಿದ್ಯೆ ಎಂಬುದು ಹೂವು, ಗುರುಗಳೇ ಅದರ ಸುಗಂಧ, ಗುರುಗಳೇ ಅದರ ಸುಗಂಧ. ವಿದ್ಯಾರ್ಥಿಯೇ ಆ ದುಂಬಿ, ವಿದ್ಯಾರ್ಥಿಯೇ ಆ ದುಂಬಿ. Thank you.
My name is Deeksha. I am studying fourth standard. ಕವನ ಓದು. ಹೈಸ್ಕೂಲ್ ಐತಿ ಸಕ್ರಿ ಹಂಗ, ಅಂಗನವಾಡಿ ಐತಿ ಬೆಲ್ಲದಂಗ, ನಮ್ಮ ಶಾಲೆ ಐತಿ ಬಂಗಾರದಂಗ. Thank you.
My name is Suma. I am studying in fourth standard. ಕವನ ಓದು. ಸೋತು ಗೆದ್ದಾಗ ಇತಿಹಾಸ, ಸೋತು ಗೆದ್ದಾಗ ಇತಿಹಾಸ, ಸೋಲದೆ ಗೆದ್ದಾಗ ಮಂದಹಾಸ, ಸೋಲ- ಸೋಲದೆ ಗೆದ್ದಾಗ ಮಂದಹಾಸ. ಸೋತು ಗೆದ್ದಾಗ ಆಗುವಷ್ಟು ಖುಷಿ, ಸೋತು ಗೆದ್ದಾಗ ಆಗುವಷ್ಟು ಖುಷಿ, ಸೋಲದೆ ಗೆದ್ದಾಗ ಆಗುವುದಿಲ್ಲ. Thank you.
ನೋಡ.
ತಾಯಿ ಉಸಿರು ಕೊಡುತ್ತಾಳೆ, ತಾಯಿ ಉಸಿರು ಕೊಡುತ್ತಾಳೆ, ತಂದೆ ಹೆಸರು ಕೊಡುತ್ತಾನೆ, ತಂದೆ ಹೆಸರು ಕೊಡುತ್ತಾನೆ. ಆದರೆ ಗುರುಗಳು, ಆದರೆ ಗುರುಗಳು ಉಸಿರು ಇರುವವರೆಗೂ, ಉಸಿರು ಇರುವವರೆಗೂ ಹೆಸರು ಉಳಿಸಿಕೊಳ್ಳೋ, ಹೆಸರು ಉಳಿಸಿಕೊಳ್ಳೋ ವಿದ್ಯೆ ಕೊಡುತ್ತಾನೆ, ವಿದ್ಯೆ ಕೊಡುತ್ತಾರೆ, ವಿದ್ಯೆ ಕೊಡುತ್ತಾರೆ.
ಹಾ.
My name is Manoja. I am studying in fourth standard. ಸಮುದ್ರದಲ್ಲಿ ಸಾವಿರ ಮೀನು, ಸಮುದ್ರದಲ್ಲಿ ಸಾವಿರ ಮೀನು, ನನ್ನ ಎದೆಯಲ್ಲಿ ಎರಡು ಮೀನು, ನನ್ನ ಎದೆಯಲ್ಲಿ ಎರಡು ಮೀನು, ಅದೇ ತಂದೆ ತಾಯಿ. ಧನ್ಯವಾದಗಳು.
My name is Khushi Adagere. I am studying in fourth standard. ಕವನ ಓದುವುದು. ಕಣ್ಣೀರನ್ನು ಒರೆಸುವ, ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ, ಹೃದಯವಂತಿಕೆ ನಮ್ಮಲ್ಲಿದ್ದರೆ, ನಮ್ಮ ಕಣ್ಣೀರನ್ನು ಒರೆಸಲು, ನಮ್ಮ ಕಣ್ಣೀರನ್ನು ಒ- ಒರೆಸಲು ದೇವರು ಮತ್ತೊಬ್ಬರ ರೂಪದಲ್ಲಿ, ದೇವರು ಮತ್ತೊಬ್ಬರ ರೂಪದಲ್ಲಿ ಬಂದೇ ಬರುತ್ತಾನೆ. Thank you.
ನನ್ನ ಹೆಸರು ಅಜಯ ಕೆ. ಇದು ನಾಲ್ಕನೇ ತರಗತಿ. ಭೂಮಿಯಲ್ಲಿ ಬೆಳೆ ಚೆಂದ, ನಮ್ಮ ಶಾಲೆಯಲ್ಲಿ ಗುಬ್ಬೆಯೇ ಚೆಂದ. Thank you. My name is Yuvraj. My studying in fourth standard. ಕವನ ಓದುತ್ತೇನೆ. ಬೆಂದಷ್ಟು ರೊಟ್ಟಿಗೆ ರುಚಿ ಜಾಸ್ತಿ, ನೆಂದ ನೊಂದಷ್ಟು ಹೃದಯಕ್ಕೆ ಅರ್ಥ ಜಾಸ್ತಿ. ಧನ್ಯವಾದಗಳು.
ಹ್ಮ್.
My name is Ashwini. My, my fourth standard. ನಾನು ಕವನಗಳು ಓದುತ್ತಿದ್ದೇನೆ. ಶಿವ ಶಿವನ ಹೆಂಡತಿ ಪಾರು. ಪಾರು ಪಾರು ಕಣ್ಣಲ್ಲಿ ಬರುವುದು ನೀರು. ಆದರೆ ನನಗೆ ನನ್ನ ತಂದೆ ತಾಯಿಗಳ ದೇವರು. Thank you. My name is Tanushree. I am studying in first standard. ತಾಯಿ ಉಸಿರು ಕೊಡುತ್ತಾಳೆ, ತಂದೆ ಹೆಸರು ಕೊಡುತ್ತಾನೆ. ಆದರೆ ಗುರುಗಳು ಉಸಿರು ಉಳಿಸಿಕೊಳ್ಳು ವಿದ್ಯೆ ಕೊಡು ಹೆಸರು ಉಳಿಸಿಕೊಳ್ಳೋ ವಿದ್ಯೆ ಕೊಡುತ್ತಾರೆ.
ಹೆಸರು ಉಳಿಸಿಕೊಳ್ಳೋ.
ಧನ್ಯವಾದಗಳು. ಗಿಳಿಯ ಬಣ್ಣ ಹಸಿರು, ನನ್ನ ಗೆಳೆಯ ಉಸಿರು, ಮರೆಯಬೇಡ ನಿನ್ನ ಶಾಲೆಯ ಹೆಸರು. Thank you. My name is Yashoda. My study is fourth standard, K P S Bhaskar. ನಾನು ಕವನ ಓದುತ್ತೇನೆ. ಸೂರ್ಯ ಬಂದ್ರೇನೆ ವೈಟ್, ಚಂದ್ರ ಬಂದ್ರೇನೆ, ಆದ್ರೆ ನನ್ನ ಶಾಲೆ ಬಂದ್ರೆ ಗ್ರೇಟೋ ಗ್ರೇಟ್. ಧನ್ಯವಾದಗಳು.
ಒಂದು ಕವನವನ್ನು ಹೇಳಲಿಕ್ಕೆ ಬರ್ತೀನಿ. ದರಾ ಬೇಂದ್ರೆ ಅವರು ಬರೆದಿರ್ತಕ್ಕಂಥ ಒಂದು ಕವನ ಐತಿ. ಫಸ್ಟ್ ಒಂದು ಹಾಡಿದೆ, ಅವ್ರು ಬರ್ದಾರೆ ಯಾರು ಗೊತ್ತಾ? ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ಇದು ಒಂದು ಕವನ. ಇದು ಎದ್ರ ಬಗ್ಗೆ ಬರ್ದಾರಪ್ಪ ಅಂದ್ರ, ಹೆಂಡತಿ ಮನೆಯಲ್ಲಿ ಮಗುವನ್ನ ಆರಾಮಿಲ್ಲ ಮಕ್ಕಳು ಅಥವಾ ತೀರ್ಕೊಂಡಿರ್ತದೆ ಭವಿಷ್ಯ. ತಾಯಿ ತಾಯಿ ಮನೆ ಇರ್ತಾಳ, ದರಾ ಬೇಂದ್ರೆ ಅವ್ರ ಹೆಂಡತಿ ಮನೆಯಲ್ಲಿ ಮಗು ಹಾಕ್ಯಂದು ಕುಂತಿರ್ತಾಳ.